ಎಲ್ರಿಗೂ ನಮಸ್ಕಾರ. ಬಂಟ್ವಾಳ ತಾಲೂಕು 23ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಉದ್ಘಾಟನಾ ಸಮಾರಂಭ ಇದು. ವೇದಿಕೆಯಲ್ಲಿರುವಂಥ ಸಮ್ಮೇಳನದ ಸರ್ವಾಧ್ಯಕ್ಷರು, ಎಳೆಯರ ಗೆಳೆಯ ಉಳಿಯ ಶಂಕರ ಭಟ್ರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ದಕ್ಷಿಣ ಕನ್ನಡ ಜಿಲ್ಲೆಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಹಾಗೆ ಬಂಟ್ವಾಳ ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ, ವಿವಿಧ ತಾಲೂಕುಗಳಿಂದ ಬಂದಂಥ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ, ವೇದಿಕೆಯಲ್ಲಿರುವ ನನ್ನ ಗುರುಗಳು ಬಾಲಕೃಷ್ಣ ಗಟ್ಟಿ ಸರ್, ಹಾಗೆ ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ನನ್ನೂರ ಸಜ್ಜನ ಬಂಧುಗಳೇ, ನಿಮ್ಮೆಲ್ಲರ ಸಾಕ್ಷಿಯಾಗಿ ಬಹಳ ಪ್ರೀತಿಯಿಂದ ಗೌರವದಿಂದ 2 ದಿನಗಳ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದೇನೆ ನಾನು. ಸಮ್ಮೇಳನದ ಅಧ್ಯಕ್ಷರು ಎಳೆಯರ ಗೆಳೆಯ, ಸುಮಾರು 40ರಿಂದ 50 ವರ್ಷಗಳ, ಅಂದರೆ ಅರ್ಧ ಶತಮಾನದಷ್ಟು ಕಾಲ ಕನ್ನಡದಲ್ಲಿ ಮಕ್ಕಳಿಗಾಗಿ ಬಹಳ ಪ್ರೀತಿಯಿಂದ ಬರೆದು ಮಕ್ಕಳ ಮನಸ್ಸನ್ನು ಅರಳಿಸಿದವರು, ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದವರು, ಇವತ್ತು ಇನ್ನೊಂದು ಶಿಕ್ಷಣ ಸಂಸ್ಥೆಯಲ್ಲಿ ನಡೆಯುವಂಥ ಈ ಸಮ್ಮೇಳನದ ಅಧ್ಯಕ್ಷರಾಗಿದ್ದಾರೆ. ಆ ಮೂಲಕ ಈ ಸಮ್ಮೇಳನಕ್ಕೊಂದು ಅರ್ಥವನ್ನು ಕೊಟ್ಟಿದ್ದಾರೆ. ಸರ್, ನಿಮಗೆ ಪ್ರಪ್ರಥಮವಾಗಿ ಅಭಿವಂದನೆಗಳು. ಈ ಸಮ್ಮೇಳನದ ಘೋಷವಾಕ್ಯ ಸಾಹಿತ್ಯದಿಂದ ಸಾಮರಸ್ಯ ಅಂತ. ಇದು ಬಹಳ ಸಕಾಲಿಕವಾದ್ದು. ಮಂಚಿಯಲ್ಲಿ ಈ ಸಮ್ಮೇಳನ ನಡೆಯುತ್ತಿದೆ ಅಂತಿದ್ರೆ ಇಲ್ಲಿ ಸಾಮಾಜಿಕ ಸಾಮರಸ್ಯ ಇದೆ ಅಂತ ಅರ್ಥ. ಯಾಕಂದರೆ ಸಾಕಷ್ಟು ಇದೆ ಇಲ್ಲಿ. ಈಗ ಒಂದು ಕಾರಣ ಇಲ್ಲಿ ಸಿಕ್ಕಿದಂಥ ಶಿಕ್ಷಣ. ಸುಮಾರು 75 ವರ್ಷಗಳ ಹತ್ರ ಹತ್ರ ಆಯಿತು. ಒಂದು ಪ್ರೈಮರಿ ಶಾಲೆ ಇದೆ, ನಾನು ಕಲಿತ ಶಾಲೆ ನೂಜಿಬೈಲು ಹಿರಿಯ ಪ್ರಾಥಮಿಕ ಶಾಲೆ. ನಾನೊಮ್ಮೆ ನೆನಪಿಸಿಕೊಳ್ತೇನೆ ಅಲ್ಲಿ ನನಗೆ ಸಿಕ್ಕಿದ ಸಾಹಿತ್ಯದ ಒಂದು ಹಿನ್ನೆಲೆ ಏನು ಅಂತ. ನಮಗೊಬ್ಬರು 1ನೇ ಕ್ಲಾಸ್ನ ಮೇಷ್ಟ್ರಿದ್ರು, ಶಿವಣ್ಣ ಮಾಸ್ಟ್ರು ಅಂತ. ನಮಗೆ ಶಿವಣ್ಣ ಮಾಸ್ಟ್ರು ಅಂತ ಹೇಳಿ ನೆನಪೇ ಇಲ್ಲ ಅವರನ್ನು, 1ನೇ ಮಾಸ್ಟ್ರು ಅವರು.
ಆ ಒಂದನೇ ಕ್ಲಾಸ್ ಅದು ಒಂದು ದೇವಸ್ಥಾನದ ಹಾಗೆ ಇತ್ತದು. ಪಂಜೆಯವರ, ಮತ್ತೆ ಹೇಳುದು, ಪಂಜೆಯವರ ಸಣ್ಣ ಕಥೆಗಳನ್ನು ಚಿತ್ರ ರೂಪದಲ್ಲಿ ಗೋಡೆಯಲ್ಲೆಲ್ಲ ಹಾಕಿದ್ರು. ನಮ್ಗೆ ಗೊತ್ತೇ ಇಲ್ಲ ಪಂಜೆಯವರ ಕಥೆಗಳು ಅಂತದು. ನಾನು ಇವತ್ತು ನನ್ನ ಕ್ಲಾಸ್ನಲ್ಲಿ ಪಂಜೆಯವರನ್ನು ಪರಿಚಯ ಮಾಡಿಕೊಡೋದಿದ್ರೆ ಶಿವಣ್ಣ ಮಾಸ್ಟರ್ ಹೇಳ್ಕೊಟ್ಟ ಕಥೆಗಳನ್ನು ಪರಿಚಯ ಮಾಡಿಕೊಡೋದು. ಒಂದು ಅಂಗಳದೊಗ್ಗುವಿನ ಕತೆ, ಶಿಶು ಸಾಹಿತ್ಯ ಅಂತ ಬಂದ ತಕ್ಷಣ ನೆನಪಾಗೋದು ನಮಗದು. ಅದೆಷ್ಟು ಚಂದ ಆ ಕಥೆ. ಒಬ್ಬ ರೈತನ ಬದುಕನ್ನು ಕಟ್ಕೊಡೋದನ್ನು ಹೇಳ್ತದೆ ಅಂದರೆ ನಮ್ಗೆ ಅವರು ಅದನ್ನು ಹೇಳ್ಕೊಟ್ಟಿಲ್ಲ ಆವಾಗ. ಅದು ನಮ್ಗೆ ಗೊತ್ತಿಲ್ಲದೆ ಆ ಚಿಂತನೆಗಳು ನಮ್ಮೊಳಗೆ ತುಂಬಿಕೊಂಡ್ರು ಅವರು. ಒಂದು 3 ಕರಡಿಗಳ ಕಥೆ ಹೇಳಿದ್ದು, ಎಲ್ಲ ಚಿತ್ರಗಳನ್ನು ಇಟ್ಟುಕೊಂಡು ಹೇಳ್ತಾ ಇದ್ರು. ನನಗೆ ಆ ಕಥೆಗಳು ಪಂಜೆಯ ಕಥೆಗಳು ಅಂತ ಗೊತ್ತಾಗುವಾಗ ನಾನು ಡಿಗ್ರಿಯೋ PGಯೋ ಓದ್ತಿದ್ದೆ, MA ಮಾಡ್ತಿದ್ದೆ ನಾನು. ನಮ್ಗೆ ಗೊತ್ತಿಲ್ಲದೆ ಆ ಕಥೆಗಳು ನಮ್ಮ ಒಳಗೊಂದು ಜೀವಂತಿಕೆಯನ್ನು ತುಂಬುವಂಥ ಕೆಲಸ ಮಾಡಿದವರು ಶಿವಣ್ಣ ಮಾಸ್ಟ್ರು. ಆ ಒಂದು ಕೆಲಸ ಅಲ್ಲ, ಅವರು ದಾಸರ ಕೀರ್ತನೆಗಳನ್ನು ಹಾಡ್ತಾ ಇದ್ರು, ಭಜನೆಯನ್ನು 50-60 ವರ್ಷಗಳ ಕಾಲ ಭಜನೆ ಹಾಡಿದ್ದಾರೆ. ಆ ಶಾಲೆಯಲ್ಲಿ ಅವರು ಒಂದು ಪದ್ಯ ಹೇಳ್ತಿದ್ರು. ನನಗೆ ಇವತ್ತಿಗೂ ಆ ಪದ್ಯದ ಒಂದು 4 ಗೆರೆ ಆ ದಿನ ಬಂದರೆ ನೆನಪಾಗ್ತದೆ. ಸಾಮರಸ್ಯ ಅನ್ನೋದಕ್ಕೆ ನಾನು ಅವರು ಹೇಗೊಂದು ಉದಾಹರಣೆಯಾದರು ಅಂತ ಹೇಳೋದು. ನಮ್ಮ ಗಣಪನ ಹಬ್ಬ ಚಂದವು, ಅದ ನೋಡಲು ಬಹುಮಂದಿಯು, ಒಂದು ಗೂಡುವೆವು ಭಜನೆ ಮಾಡುವೆವು, ನಮ್ಮನ್ನೆಲ್ಲರ ಹರಸಲು ನೀ ಬಾರೆಯ. ದಾಸರು ಕೂಡ ಹೀಗೆ ಕಟ್ಟಲಿಲ್ಲ ಪದ್ಯ. ನಾನಿನ್ನ ದಾಸನಯ್ಯ ಅಂದರು ದಾಸರು. ಶಿವಣ್ಣ ಮಾಸ್ಟ್ರು ಒಂದು ಗೂಡುವೆವು ಅಂತ ಹೇಳಿದರು, ಭಜನೆ ಮಾಡುವೆವು ಅಂತ ಹೇಳಿದರು. ಕೆಳಗಿನ ಶಾಲೆಯಲ್ಲಿ ಭಜನೆ ಮಾಡಲಿಕ್ಕೆ ಒಂದನೇ ಕ್ಲಾಸ್ನ ಒಂದು ಕ್ಲಾಸ್ನಲ್ಲಿ ನಡುವೆ ಒಂದು ದೀಪ ಇಟ್ಟು ಅಲ್ಲಿ ಎಲ್ಲ ಮಕ್ಕಳು ಬರ್ತಿದ್ರು, ಯಾರು ಕ್ಲಾಸ್ನಲ್ಲಿ ಇರ್ತಿರ್ಲಿಲ್ಲ. ನಮಗೆ ಮಕ್ಕಳಿಗೆ ಒಂದಿಷ್ಟು ಹಾಡು, ಒಂದೆರಡು ಭಜನೆ, ಶುಕ್ರವಾರ ಸಂಜೆ ಒಂದಿಷ್ಟು ಪಂಚಕಜ್ಜಾಯ ಸಿಕ್ಕಿದ್ರೆ ಅದು ನಮ್ಗೆ ಬಹಳ ಪ್ರೀತಿ. ಆ ಹಾಡನ್ನು ಹಾಡಿಸುವ ಮೂಲಕ ಇವತ್ತು ನನಗೂ ಅದು ಬರ್ದದ್ದು ಯಾರು ಗೊತ್ತಿಲ್ಲ ನನಗೆ. ನಾನು ಯೋಚನೆ ಮಾಡಿದ್ದೇನೆ ಅದು ಶಿವಣ್ಣ ಮಾಸ್ಟ್ರೇ ಬರ್ದದಿರಬೇಕು ಅಂತ. ಯಾಕಂದರೆ ಎಂಥ ಜೀವನ ಪ್ರೀತಿ ಅವರಿಗೆ ಅಂದರೆ ಅವ್ರ ಕೊನೆಗಾಲದವರೆಗೂ ದೇವಸ್ಥಾನದಲ್ಲಿ ಕೂತ್ಕೊಂಡು ದಾಸರ ಕೀರ್ತನೆಗಳನ್ನು ಹಾಡಿದವರು. ಆ ಮೂಲಕ ನಾವು ಒಂದುಗೂಡುವೆವು ಅಂತ ಹೇಳುವ ಸಾಮರಸ್ಯವನ್ನು ಕಟ್ಟಿಕೊಟ್ಟವರು. ಯಾಕಂದರೆ ಆಗಿನ ಶಿಕ್ಷಣ, ಆಗಿನ ವಿದ್ಯಾಭ್ಯಾಸ ಇದ್ದದ್ದು ಹಾಗೆ ಬಹಳ ಬೇಸಿಕ್ಕಾಗಿ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಗಟ್ಟಿಯಾದ ಒಂದು ನೆಲೆಯನ್ನು ಕೊಟ್ಟವರು ಶಿವಣ್ಣ ಮಾಸ್ಟ್ರು. ಅನಂತರ ಎರಡನೇ ಮಾಸ್ಟ್ರು ಸುಬ್ಬಣ್ಣ ಮಾಸ್ಟ್ರು ಅಂತ.
ಕೆಳಗಿನ ಪ್ರೈಮರಿ ಶಾಲೆಯಲ್ಲಿ ಒಂದು ರೂಮ್ ಇದೆ. ಆ ರೂಮಿಯಲ್ಲಿ ಬಹುತೇಕ ಇರೋದು ಸಜ್ಜಿಗೆ ಮಾಡಲಿಕ್ಕೆ ಇರುವಂಥ ಬಾಣಲೆಗಳು, ಪಾತ್ರೆಗಳು. ಆದರೆ ಅದರ ಹತ್ರ ಎರಡು ಕಪಾಟುಗಳು ನೆನ್ಪಿಡಿ. ಅಲ್ಲಿ ಕಲ್ತ ಎಲ್ರಿಗೂ ಇದು ಗೊತ್ತಿದೆ. ಅಲ್ಲಿ ಇದ್ದದ್ದು ಚಂದಮಾಮ, ಬಾಲಮಿತ್ರ, ಭಾರತ ಭಾರತಿ ಪುಸ್ತಕಗಳು. ಆಗಿನ ಕಾಲಕ್ಕೆ ಆ ಪುಸ್ತಕಗಳು ನಮಗೆಷ್ಟು ಖುಷಿ ಕೊಡ್ತಿದ್ವು ಅಂದರೆ, ನಾನು ಪುಸ್ತಕ ತಗೊಂಡು ಹೋದರೆ ದಾರಿಯಲ್ಲಿ ಕೂತು ಮುಗಿಸಿ ಮತ್ತೆ ಮನೆಗೆ ಹೋಗೋದು, ಅದು 6-7 ಗಂಟೆ ಆದರೂ. ಯಾಕಂದರೆ ಅದನ್ನು ಕೊಟ್ಟು ಮರುದಿನ ಇನ್ನೊಬ್ಬರ ಚಂದಮಾಮ ತಗೊಳ್ಬೇಕಿತ್ತು ನಮಗೆ. ಆದರೆ ಚಂದಮಾಮ ಕೊಡುವ ಕೆಲಸ ಎಷ್ಟು ಚಂದ ಮಾಡ್ತಿದ್ರು ಅಂದರೆ, 7 ದಿನ ವಾರದಲ್ಲಿ 4-5 ದಿನ, 4, 5, 6, 7 ಕ್ಲಾಸ್ಗಳಿಗೆ ಒಂದೊಂದು ದಿನ ಕೊಡ್ತಿದ್ರು. ಒಂದು ವಾರ ಹೋಗುವಾಗ ಮತ್ತೆ ಕೊಂಡೋಗಿ ಕೊಡಬೇಕಿತ್ತು. ನನ್ನೊಳಗೆ ಒಂದು ಸಾಹಿತ್ಯದ ಪ್ರೀತಿಯನ್ನು ಹುಟ್ಟಿಸಿದ್ದು ಚಂದಮಾಮದ ಕತೆಗಳು, ಬಾಲಮಿತ್ರ ಕತೆಗಳು, ಭಾರತ ಭಾರತಿ ಪುಸ್ತಕ. ಇದರೊಟ್ಟಿಗೆ ಅಂದರೆ ಆಗಿನ ಕಾಲಕ್ಕೆ ನೆನಪಿಡಿ, ಶಾಲೆಯಲ್ಲಿ ಗ್ರಂಥಾಲಯ ಇತ್ತೋ ಇಲ್ವೋ ಗೊತ್ತಿಲ್ಲ. ಆ ಎರಡು ಕಪಾಟುಗಳು ನಮಗೆ ದೊಡ್ಡ ಯೂನಿವರ್ಸಿಟಿ, ನಮಗೆ ಆಗಿನ ಕಾಲದ ವಿದ್ಯಾರ್ಥಿಗಳಿಗೆ ದೊಡ್ಡ ವಿಶ್ವವಿದ್ಯಾನಿಲಯದ ಗ್ರಂಥಾಲಯದಾಗಿದ್ದದ್ದು. ಇವತ್ತಿಗೂ ಆ ಶಾಲೆಯ 3 ಟೀಚರ್ಸ್ ನನ್ನ ಎದುರು ಒಂದಿಬ್ಬರು ಕೂತಿದ್ದಾರೆ, ನಮ್ಮ Varija teacher, Ansuya teacher, Sharadamma teacher. Retired ಆಗಿ 10, 15, 15 ವರ್ಷ ಆಯ್ತು ಅನ್ನೋದು ಎಂಥ ಜೀವಂತಿಕೆ ಉಂಟು ಗೊತ್ತಾ ಅವರಲ್ಲಿ. ಕಲೆ, ಸಾಹಿತ್ಯ, ಸಂಸ್ಕೃತಿ. ಒಂದು ಪ್ರೈಮರಿ ಶಾಲೆಯಲ್ಲಿ ಇಂಥ ಟೀಚರ್ಸ್ ಸಿಕ್ಕಿದ್ರೆ ನಮ್ಗೆ ಗೊತ್ತಿಲ್ಲದೆ ನಮ್ಮೊಳಗೊಂದು ಕೆಚ್ಚು ಮೂಡ್ತದೆ, ನಮ್ಮೊಳಗೊಂದು ಜೀವನದ ಪ್ರೀತಿ ಹುಟ್ಕೊಳ್ತಾರೆ. ಅದನ್ನು ಹುಟ್ಟಿಸಿದವರು ಈ ಊರಲ್ಲಿ. ನಾನು ನನಗೆ ಅಂತ ಹೇಳ್ತೇನೆ, ಸಾವಿರಾರು ವಿದ್ಯಾರ್ಥಿಗಳಲ್ಲಿ ನಮ್ಮ ಪೀಳಿಗೆ, ನನ್ನ ವಯಸ್ಸಿನವರು ಇದ್ದರೆ ನನ್ನ ಪೀಳಿಗೆಯ ವಿದ್ಯಾರ್ಥಿಗಳಲ್ಲಿ ಇವತ್ತು ಬೆಳೆದು ದೊಡ್ಡದಾದಂಥ ಒಂದು ಸಂಸಾರವನ್ನು ಕಟ್ಟಿಕೊಂಡವರ ಇದ್ದಂಥ ವಿದ್ಯಾರ್ಥಿಗಳಿದ್ದರೆ ಅವರ ಸಂಸಾರದ ಬಗೆಗಿನ ಪ್ರೀತಿ, ಸ್ನೇಹ, ಸಾಮಾಜಿಕ ಪ್ರೀತಿ, ಸಾಮಾಜಿಕ ಸಾಮರಸ್ಯವನ್ನು ಕಟ್ಟಿಕೊಟ್ಟವರು ನಮ್ಮ ಪ್ರಾಥಮಿಕ ಶಾಲೆಯ ಶಿಕ್ಷಕಿಯರು, ಶಿಕ್ಷಕರು. ಅನಂತರ ಶ್ರೀನಾಥ್ರೆ ಒಂದು ಮಾತು ಹೇಳಿದರೆ ನೀವು, ನಮ್ಮ ಸತೀಶರು ರಾಮ್ ಪ್ರಸಾದ್ ಅವರು ಸೇರಿಕೊಂಡ್ರೆ, ಸತೀಶರು ನನ್ನ ಕ್ಲಾಸ್ಮೇಟ್, ರಾಮ್ ಪ್ರಸಾದ್ ನನ್ನ ವಿದ್ಯಾರ್ಥಿ, ಅವ್ರ ದಂಪತಿಗಳು ನನ್ನ ವಿದ್ಯಾರ್ಥಿಗಳು. ನಮ್ಮೊಳಗೆ ಅಂಥ ಒಂದು ಕೆಚ್ಚು ಮೂಡಿಸಿದ್ರೆ ನೋಡಿ, ಇಲ್ಲೊಂದು ಹೆಸರಿದೆಯಲ್ಲ, AP Thimmaiyan sir. ನಾವು ಬೇಕಾದ್ರೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ತೇವೆ ಅಂತ ಹೇಳುವುದಿದ್ರೆ ಅಂಥ ಒಂದು ಸ್ವಾಯತ್ತ ಗುಂಪನ್ನು ಕಟ್ಟಿಕೊಂಡು ನಾವು ಸ್ವತಂತ್ರವಾಗಿ ದಿಟ್ಟವಾಗಿ ಒಂದು ಕಾರ್ಯಕ್ರಮವನ್ನು ಕೊಡಬಲ್ಲೆವು ಅಂತ ಹೇಳುವ ಆತ್ಮವಿಶ್ವಾಸ, ಆತ್ಮಶಕ್ತಿಯನ್ನು ಹುಟ್ಟಿಸಿದವರು ನಮ್ಮ ಕನ್ನಡ ಪಂಡಿತರು AP Thimmaiyan sir.
ನಾವೆಲ್ಲ ಬರೀ ತಂತಿಗಳಾಗಿದ್ದ ವೀಣೆಗಳಾಗಿದ್ದು, ನಮ್ಮನ್ನು ಮೀಟಿ ಸಂಗೀತವನ್ನು ಹೊರಡಿಸಿದವರು ಅವರು. ಯಾಕಂದರೆ ನನಗೀಗಲೂ ಹರಿಶ್ಚಂದ್ರ ಕಾವ್ಯದ ಬೀಸುಡದಿರು ಬೀಸುಡದಿರು ಬೇಡ ಬೇಡ ಕಟಕಟ ಹಸುಳೆ ನೊಂದಿಹನೆಂದು ಆ ಪದ್ಯ ಒಂದುಂಟು, ವಾರ್ಧಕ ಷಟ್ಪದಿ ಉಂಟು. ಅವ್ರು ಓದ್ತಾ ಇದ್ದ ಹಾಗೆ ಅವ್ರ ಕಣ್ಣಲ್ಲಿ ನೀರು, ನಮ್ಮ ಕಣ್ಣಲ್ಲೂ ನೀರು. ನೋಡಿ ನಮ್ಮ ಭಾವಕೋಶಗಳನ್ನು ಹೇಗೆ ಮೀಟ್ತಿದ್ರು ಅವರು ಅಂತ. ಅದಕ್ಕೆ ಅರ್ಥ ಹೇಳ್ತಿದ್ರು. ನಾನು ಇವತ್ತಿಗೂ ಅವರು ಹೇಳಿದ ಅರ್ಥವನ್ನು ಇಟ್ಕೊಂಡು ಪಾಠ ಮಾಡ್ತೇನೆ ನಾನು. ಅವ್ರು ಹೇಳಿದ ಅರ್ಥಗಳನ್ನು. ಒಂದು ಲಕ್ಷ್ಮೀಶ ಜೈಮಿನಿ ಭಾರತದ ಪದ್ಯಗಳು, ಕೀರ್ತನೆಗಳು, ವಚನಗಳು, ಪಂಪನಿಂದ ಹಿಡಿದು ಮುದ್ದಣನವರೆಗೆ ಅವರು ಹೇಳಿಕೊಟ್ಟ ಪಾಠ ಅದು ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ಒಂದು will power ಕೊಟ್ಟಿದೆ, ನಮ್ಮೊಳಗೊಂದು ಕಿಚ್ಚು ತುಂಬಿಸಿದೆ. ನಮ್ಗೆ ಗೊತ್ತಿಲ್ಲದೆ ನಾವು ಏನನ್ನು ಮಾಡಬಲ್ಲೆವು ಅನ್ನುವಂಥ ಆತ್ಮವಿಶ್ವಾಸವನ್ನು ಹುಟ್ಟಿಸ್ಕೊಂಡವರಿದ್ದರೆ ಅದು ಎ.ಪಿ. ತಿಮ್ಮಯ್ಯನ್ ಸರ್. ಹಾಗಾಗಿ ಈ ಊರಿನಲ್ಲಿ ಅವರ ವಿದ್ಯಾರ್ಥಿಗಳು ತುಂಬ ಇದ್ದಾರೆ. ಅವರು ಅವರ ಮಕ್ಕಳನ್ನು ಮತ್ತು ನಮ್ಮನ್ನು ಬೇರೆ ಅಂತ ಯಾವತ್ತೂ ತಿಳಿಯಲೇ ಇಲ್ಲ. ನಾನು ಹೇಳಲೇಬೇಕಿದನ್ನು. ಅವರ ಮಕ್ಕಳು ಮತ್ತು ನಮ್ಮನ್ನು ಬೇರೆ ಅಂತ ಯಾವತ್ತೂ ತಿಳಿಯಲೇ ಇಲ್ಲ. ನಾನು ಅವ್ರ ಹತ್ರ ಬಹಳ ದೀರ್ಘಕಾಲ, ಅವರ ಕೊನೆಗಾಲದ ಒಂದು ವರ್ಷಗಳ ಹಿಂದಿನವರೆಗೂ ನಾನು ಮತ್ತು ಧರಣಿದೇವಿಯವರು ಬಹಳ ಆತ್ಮೀಯವಾಗಿ ಅವರ ಮನೆಗೆ ಹೋಗಿ ಮಾತಾಡಿ ಬರ್ತಾ ಇದ್ದವರು. ಅವರು ಸುಖ ಅವರು ಅವರ ನಮ್ಮನ್ನು ಅವರ ಮಕ್ಕಳ ಹಾಗೆ ತಿಳ್ಕೊಂಡು ಸುಖ ದುಃಖವನ್ನು ಹಂಚಿಕೊಳ್ತಿದ್ರು ಕೊನೆ ಕೊನೆಗೆ. ಆ ಶಕ್ತಿಯನ್ನು ಕೊಟ್ಟಂಥ ಮೇಷ್ಟ್ರು ಈ ಶಾಲೆಯ ಶಕ್ತಿಯಾಗಿದ್ದರು. ಮತ್ತು ಇಡೀ ಊರಿನಲ್ಲಿ ಸಾಮರಸ್ಯವನ್ನು, ಪ್ರೀತಿಯನ್ನು, ಆತ್ಮಶಕ್ತಿಯನ್ನು ತುಂಬಿಕೊಂಡಂಥ ಮೇಷ್ಟ್ರು ಎ.ಪಿ. ತಿಮ್ಮಯ್ಯನ್ ಸರ್. ಒಂದು ವೇಳೆ ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದ್ದರೆ ಅದರ ಬಹಳ ಪಾಲು ಶಕ್ತಿ ಎ.ಪಿ. ತಿಮ್ಮಯ್ಯನ್ ಸರ್. ಅವರು ನಮ್ಮೊಳಗೆ ತುಂಬಿದಂಥ ಸಾಹಿತ್ಯ ಪ್ರೀತಿ. ಇನ್ನೊಬ್ರು ಇದ್ರು ಇಲ್ಲಿ, ನರಸಿಂಹ ಐತಾಳ್ರು ಅಂತ. ನಾನು ನೆನಪಿಸ್ಕೊಳ್ಳೇಬೇಕಾದವರು ನರಸಿಂಹ ಐತಾಳ್ರು. ಎಂಥ ಜೀವನ ಪ್ರೀತಿ ಗೊತ್ತ ಅವರದ್ದು. ಅವ್ರು ಯಾವತ್ತು ವಿದ್ಯಾರ್ಥಿ ಎಂಥ ತಪ್ಪು ಮಾಡಲಿ ವಿದ್ಯಾರ್ಥಿಗೆ ಹೊಡೆದಿಲ್ಲ, ಮತ್ತೆ ಹೊಡೆದ ಹಾಗೆ ಮಾಡ್ತಿದ್ರು. ನಾವೆಲ್ಲ ಅವ್ರ ಹತ್ರ ಪೆಟ್ಟು ತಿನ್ಬೇಕು ಅಂತೇಳಿ ಹತ್ರ ಹೋಗಿ ಕೈ ಚಾಚುತ್ತಿದ್ದೆವು. ಆಗ ಅವ್ರು ಹೇಳೋದಿತ್ತು ಒಂದು ಮಾತು, ನೋಡು ನಾಳೆಯಿಂದ ಹೀಗೆ ಮಾಡಬೇಡ ನೀನು. ನಾವು ಮರುದಿನ ಅದೇ ತಪ್ಪು ಮಾಡ್ತಿದ್ದೆವು, ನಮಗೆ ಅದು ಬೇಜಾರಾಗ್ತಿರಲಿಲ್ಲ ತಪ್ಪು ಮಾಡಲಿಕ್ಕೆ. ಆದರೆ ಹೇಳ್ತಿದ್ದದ್ದು ಒಂದು ಎಷ್ಟು ನೀಟಾಗಿ ಎಷ್ಟು ಚೆಂದಾಗಿ ಅಂತ ಪ್ರೀತಿಯಿಂದ ವಿದ್ಯಾರ್ಥಿಗಳನ್ನ ನೋಡ್ತಿದ್ರಂದರೆ ನಮಗೆಲ್ಲ ಅದೇ ಪ್ರೀತಿ ಉಳ್ಕೊಂಡದ್ದು ಜೀವನದಲ್ಲಿ. ಅಂದರೆ ಸಾಮರಸ್ಯಕ್ಕೆ ಬೇಕಾದ್ದು ಪ್ರೀತಿ, ಮಾನವೀಯತೆ ಮತ್ತು ಜೀವನ ಮೌಲ್ಯಗಳ ಅನುಸರಣೆ. ಏನು ಹೇಳ್ತಿದ್ರೋ, ಏನು ಯೋಚಿಸ್ತಿದ್ರೋ, ನಾವು ಅದನ್ನು ತ್ರಿಕರಣ ಶುದ್ಧಿ ಅಂತ ಕರೆಯುತ್ತೇವೆ.
ನಾವು ಓದಿ ಓದಿ ನಮಗೆ ಸಿಕ್ಕಿದ ಜ್ಞಾನ ಇದೆ ಇಲ್ಲ, ನಾವು ಯೋಚಿಸ್ತೇವೆ, ಯೋಚಿಸಿದ್ದನ್ನು ಮಾತಾಡ್ತೇವೆ, ಮಾತಾಡೋದನ್ನು ನಡೆಯುತ್ತೇವೆ. ಈ ತ್ರಿಕರಣ ಶುದ್ಧಿಯನ್ನು ಕೊಟ್ಟವರು ಇಲ್ಲಿಯ ಶಿಕ್ಷಣ ಸಂಸ್ಥೆಯ ಶಿಕ್ಷಕರು. ಒಂದು ಊರು ಹೇಗೆ ಸ್ವಚ್ಛವಾಗಿ ಸುಂದರವಾಗಿ ಸಾಮರಸ್ಯದಿಂದ ಬದುಕ್ತದೆ ಅಂದರೆ ಅಲ್ಲಿ ಕಲಿಸಿದ ಶಿಕ್ಷಕರ ಮೇಲೆ ನಿಲ್ತದೆ. ನಾನು ಒಬ್ಬಳು ಶಿಕ್ಷಕಿಯಾಗಿ ನನಗೆ ಸಹ ಜವಾಬ್ದಾರಿ ಇದ್ದದ್ರಿಂದ ನಾನು ಇದನ್ನು ಹೇಳ್ತಾ ಇದ್ದೇನೆ. ಈ ಅಧ್ಯಾಪಕರು ತಾವೇನು ಹೇಳ್ತಿದ್ರೋ ಅದನ್ನು ಬದುಕಿನಲ್ಲಿ ಅನುಸರಿಸಿ ತೋರಿಸ್ತಿದ್ರು. ಆದ್ದರಿಂದ ಬಹಳ ಸುಂದರವಾಗಿ ನಮ್ಮ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ, ಆತ್ಮಸಾಕ್ಷಿಯಿಂದ ನಮ್ಮ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗಿದೆ. ಇದಿಷ್ಟು ಒಂದು ಸಾಹಿತ್ಯ ಒಬ್ಬ ಶಿಕ್ಷಕರು ಇಲ್ಲಿ ಹೇಗೆ ಪ್ರೇರಣೆಯಾದರು ಅಂತಿದ್ರೆ, ನಾನು ಇನ್ನೊಂದು ಮರೆಯಲಾರದ ಈ ಶಾಲೆಯ ಘಟನೆ ಇದೆ, ಅದನ್ನು ನೆನಪಿಸಿಕೊಳ್ಳಲೇಬೇಕು. 1933ರಲ್ಲಿ ಚೋಮನದುಡಿ ಕಾದಂಬರಿ ಬಂತು ಶಿವರಾಮ್ ಕಾರಂತರದು. 1975ರಲ್ಲಿ ಚೋಮನದುಡಿ ಸಿನಿಮಾ ಆಯಿತು. ಆ ಸಿನಿಮಾ ಚಿತ್ರೀಕರಣ ನಡೆದದ್ದು ಇಲ್ಲಿ. ಬಹಳ ಜನರಿಗೆ ಗೊತ್ತುಂಟೋ ಇಲ್ವಾ? ನನಗೆ ಯಾಕೆ ಬಹಳ ನೆನಪು ಅಂದರೆ, ನಾನು 3 ದಿವಸ ಕ್ಲಾಸ್ ತಪ್ಪಿಸಿ ಶೂಟಿಂಗಿಗೆ ಹೋಗಿದ್ದೇನೆ ನನ್ನ ಅಣ್ಣ ಅಕ್ಕಂದ್ರೊಟ್ಟಿಗೆ. ಅದು ಕುದ್ಕೋಳಿಯಲ್ಲಿ, ಅದರ ಇಲ್ಲೇ ನೂಜಿಬೈಲು ಕಾಡು ಇದೆ ಕುದ್ಕೋಳಿಯಲ್ಲಿ. ಆ ಕುದ್ಕೋಳಿಯಲ್ಲಿ ಕೊನೆ ಕ್ಲೈಮ್ಯಾಕ್ಸ್ ನಡೆಯಿತು. ಅದರ ನಾಯಕಿಯನ್ನು ಅದರ ತಂದೆ ಚೋಮ ಕೊರಳು ಹಿಡಿದು ಕೊಲ್ಲುವಂಥ ದೃಶ್ಯ ಇವತ್ತು ಕೂಡ ನನ್ನ ಹಾಗೆ ಉಳಿದಿದೆ, ದೂಡಿ ಹಾಕುವಂಥ ದೃಶ್ಯ. ಇವತ್ತಿಗೆ ಮತ್ತೆ ನೋಡಿ, ಅಕ್ಟೋಬರ್ 10ರಂದು ಚಂದನ ಚಾನಲಲ್ಲಿ, ಅಂದರೆ ಶಿವರಾಮ ಕಾರಂತರ ಹುಟ್ಟುಹಬ್ಬದ ದಿನ ಆ ಸಿನಿಮಾ ಬಂದಾಗೆಲ್ಲ 50 ವರ್ಷಗಳ ಹಿಂದಿನ ಇಲ್ಲಿನ ಪರಿಸರ ನಮಗೆ ನೆನಪಾಗ್ತದೆ. ಪಡಾರು ಮಹಾಬಲೇಶ್ವರ ಭಟ್ರು ಅವರ ಮನೆ ಹತ್ರ ಶೂಟಿಂಗ್ ನಡೆದಿತ್ತು, ನೂಜಿಬೈಲ್ನ ಕುತ್ಕೋಳಿಯಲ್ಲಿ ಶೂಟಿಂಗ್ ನಡೆದಿತ್ತು. ನಮ್ಮ 2ನೇ ಕ್ಲಾಸ್ ಕೆಳಗಿನ ಶಾಲೆ ಚರ್ಚ್ ಆಗಿತ್ತು ಅಲ್ಲಿ. ಅಂದರೆ ನಾನು ಸಾಂಸ್ಕೃತಿಕವಾಗಿ ಮತ್ತೆ ಹೇಗೆ ಉಂಟು ಈ ಊರು ಅಂತ ಹೇಳೋದು ನಾನು. ಕಲೆ ಮತ್ತು ಸಂಸ್ಕೃತಿ ಸಾಹಿತ್ಯ ಇದ್ದ ಊರು, ಅಲ್ಲಿ ಪ್ರೋತ್ಸಾಹ ಸಿಕ್ಕಿದ ಊರು, ಅದು ಹೇಗೆ ಬಹಳ ನಿರ್ಮಲವಾಗಿ ಬದುಕ್ತದೆ ಅನ್ನೋದಕ್ಕೆ ಹೇಳೋದು. ಆ ಸಿನಿಮಾವನ್ನು ನಿರ್ದೇಶಿಸಿದವರು ಬಿ.ವಿ. ಕಾರಂತರು. ಶಿವರಾಮ ಕಾರಂತರ ಕಾದಂಬರಿ ಬಿ.ವಿ. ಕಾರಂತರು ನಿರ್ದೇಶಿಸಿದ್ರು. ಈ ಊರಿನಲ್ಲೇ ಅದರ ಚಿತ್ರೀಕರಣ ನಡೆಯಿತು. ಅದಕ್ಕೊಂದು ರಾಷ್ಟ್ರ ಪ್ರಶಸ್ತಿ ಬಂತು. ಇವತ್ತಿಗೆ ಕೂಡ ಬಿ.ವಿ. ಕಾರಂತರ ಹೆಸರಿನಲ್ಲಿ ಟ್ರಸ್ಟ್ ಇದೆ, ನಾಟಕಗಳು ನಡೆಯುತ್ತವೆ. ಬಹುಶಃ ನಾವು ಸ್ವಲ್ಪ ಅವರನ್ನು ನೆನಪಿಸಿಕೊಂಡದ್ದು ತಡವಾಯಿತು ಏನೋ ಗೊತ್ತಿಲ್ಲ. ಆದರೂ ಸುಮಾರು ಅವರಿಗೆ 60-65 ವರ್ಷ ಆಗುವಾಗ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ನಿರ್ದೇಶಕ ನಮ್ಮೂರಿಗೆ ಬಂದಾಗ, ಅವರು ನಮ್ಮವರು ಅಂತ ಹೇಳುವಾಗ ನಮಗೆ ಅದಕ್ಕಿಂತ ಒಂದು ಒಳ್ಳೆಯ ಸಂದರ್ಭ ಇರಲಿಲ್ಲ. ಮತ್ತು ಇವತ್ತಿಗೂ ನೆನಪಿಸಿಕೊಳ್ಳುವಂಥ ಒಳ್ಳೆಯ ಒಂದು ಸನ್ನಿವೇಶ ನಮ್ಮ ಮುಂದೆ ಇದೆ. ಇವೆಲ್ಲವೂ ಕೂಡ ನಮ್ಗೆ ಗೊತ್ತಿಲ್ಲದೆ ಇಲ್ಲಿ ಒಂದು ಸಾಹಿತ್ಯದ ಸಂಸ್ಕೃತಿಯ ವಾತಾವರಣವನ್ನು ನಿರ್ಮಾಣ ಮಾಡಿದೆ. ಮೊದಲ ಸಾಹಿತ್ಯ ಸಮ್ಮೇಳನ ಬಂಟ್ವಾಳ ತಾಲೂಕಿದ್ದು ನರಹರಿ ಬೆಟ್ಟದಲ್ಲಿ ನಡೆದದ್ದು. ನಮ್ಮೂರಿನ ಪಡಾರು ಮಹಾಬಲೇಶ್ವರ ಭಟ್ರು ಅಧ್ಯಕ್ಷರಾಗಿದ್ದರು. 21ನೇ ಸಾಹಿತ್ಯ ಸಮ್ಮೇಳನ ಅಂತ ನನಗೆ ಮಾಣಿಯಲ್ಲಿ ನಡೆದಾಗ ಡಾಕ್ಟರ್ ಧರಣಿದೇವಿ ಮಾಲಗತ್ತಿಯವರು ಅಧ್ಯಕ್ಷರಾದರು. ಇದು ಈ ಊರು ಸಾಹಿತ್ಯ ಸಮ್ಮೇಳನಗಳನ್ನು ಕಂಡ ಬಗೆ. ಇಷ್ಟು ಹಿನ್ನೆಲೆಯಿರುವ ನಮ್ಮ ಊರ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಸಮ್ಮೇಳನ ನಡೆಯುವುದು ಅಂತ ಹೇಳಿದರೆ ಅದು ಸಮ್ಮೇಳನಕ್ಕೆ ಕಳೆ ಅಂತ ತಿಳ್ಕೊಳ್ತೇನೆ ನಾನು. ಸಣ್ಣ ಪುಟ್ಟವರಲ್ಲ ಇಲ್ಲಿದ್ದವರೆಲ್ಲ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲಸ ಮಾಡಿದವರು. ಒಂದು ಪುಟ್ಟ ಊರು ಇದು. ಇಲ್ಲಿ ದೇವಸ್ಥಾನದಲ್ಲಿ ನಡೀತಾ ಇದ್ದಂಥ ಯಕ್ಷಗಾನದಲ್ಲಿ ನಾನು ನೆನಪಿಸಲೇಬೇಕಾದ್ದು ಕಟೀಲಿನ ಕೃಷ್ಣ ಭಟ್ರು. ನಾವು ಮಗುವಣ್ಣ ಅಂತ ಕರಿತೇವೆ ಅವರನ್ನು. ಅವರ ವಿದ್ಯಾರ್ಥಿಗಳನ್ನು ಕಟ್ಟಿಕೊಂಡು ಆ ದೇವಸ್ಥಾನದಲ್ಲಿ ಅವರಿಗೆ ಒಂದು ಪದ್ಯಕ್ಕೆ ಅರ್ಥ ಹೇಳುವಾಗ ಸ್ವರ ಹೋಗ್ತಿತ್ತು ಅವ್ರದ್ದು. ಆದರೆ ಇಡೀ ಪ್ರಸಂಗದಲ್ಲಿ ಅವರು ಮುಖ್ಯ ಪಾತ್ರ ವಹಿಸಿ ಅದನ್ನು ಸುಧಾರಿಸಿಕೊಂಡು ಹೋಗ್ತಿದ್ರು. ನಮಗೆಲ್ಲ ನಾವು ಚಿಕ್ಕವರಿರುವಾಗ ದೊಡ್ಡ ದೊಡ್ಡ ವೇಷ ಕಂಡ್ರೆ ಬಹಳ ದೊಡ್ಡದು ನೋಡಿ. ಯಕ್ಷಗಾನದ ಬಗೆಗಿನ ಆಸಕ್ತಿಯನ್ನು ಹುಟ್ಟಿಸಿದ್ದು ನಮ್ಮ ಮಗುವಣ್ಣರು. ಅಂದರೆ ಕಟೀಲು ಶಾಲೆಯಲ್ಲೇ ಮೇಷ್ಟ್ರಾಗಿದ್ದಂಥ ಪುಚ್ಚಕೆರೆ ಕೃಷ್ಣ ಭಟ್ ಅವರು. ಇತಿಹಾಸಕಾರರಾದ ಆನಂದ ಸಾಲೆತೋರೆ ಅವರು ನಮ್ಮವರು. ನಾನು ಅದನ್ನಾಗಲೇ ಹೇಳಬೇಕಿತ್ತು, ಮರ್ತೆ. ಆನಂದ ಸಾಲೆತೋರೆ ಅಂತ ಕರಿತೇವೆ ನಾವು, ನಮ್ಮವರು. ಅಂದರೆ ನಾವು 4-5 ಕಿಲೋಮೀಟರ್ಗಳ ಒಳಗೆ ಕನ್ನಡ ಸಾಹಿತ್ಯಕ್ಕೆ ಅದೆಷ್ಟು ಕೊಡುಗೆ ಉಂಟು ಅಂತ ಹೇಳೋದು ನಾನು. ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಗಳು, ಸ್ವಾಗತ ಸಮಿತಿಯವರು ಈ ಸೇರಿ ಸಾಹಿತ್ಯ ಪ್ರೇಮಿಗಳಿಗೆ ನೀಡಬಹುದಾದ ಬಹುದೊಡ್ಡ ಕೊಡುಗೆ ಈ ಸಾಹಿತ್ಯ ಸಮ್ಮೇಳನ ಆಗಿದೆ. ಇದು ಒಂದು ಭಾಗ ನನ್ನ ಮಾತಿದ್ದು. ಇನ್ನೊಂದು ಭಾಗಕ್ಕೆ ನನಗೆ ಬಹಳ ಕುತೂಹಲ ಉಂಟು. ನನ್ನನ್ನು ನಾನು ಸಾಹಿತ್ಯ ಅಂತ ಹೇಳ್ಕೊಳ್ಳೋಕೆ ಸ್ವಲ್ಪ ಕಷ್ಟ, ಯಾಕೆಂದರೆ ನಾನಷ್ಟು ಬರೆದವಳಲ್ಲ. ನಾನೇನು ಮಾತುಗಳಿದ್ರು ನನ್ನ ಕ್ಲಾಸ್ನಲ್ಲಿ ವಿದ್ಯಾರ್ಥಿಗಳ ಎದುರು ಒಂದಷ್ಟು ಮಾತನಾಡಿ ಹೋದವಳು. ಇವತ್ತು ಸಾಹಿತ್ಯ ಅಂದರೆ ಬರೆದದ್ದೆಲ್ಲ ಸಾಹಿತ್ಯ ಅಂತಲೇ ಅರ್ಥ ಆಗಿದೆ. ಒಂದು 24 ಗಂಟೆಯಲ್ಲಿ ಅಳಿಸಿ ಹೋಗುವಂಥದ್ದೆಲ್ಲ ಸಾಹಿತ್ಯವೇ ಆಗಿದೆ. ಅಂದರೆ ಬೇಡವಾ ಅದು ಇಲ್ಲ, ಸ್ಥಿತ್ಯಂತರ ಆಗಿದೆ. ಸಾಹಿತ್ಯ ರಚನೆಯಾಗುವ ಸ್ಥಿತಿ ಉಂಟಲ್ಲ, ಒಂದರಿಂದ ಒಂದಕ್ಕೆ ಬಂದಿದೆ. ಇದು ನನಗೆ 24 ಗಂಟೆಗಳ ಸಾಹಿತ್ಯ ಅಂತ ಹೇಳೋದು ವಿಷಾದ ಅಲ್ಲ, ನಾನು ಹೇಳೋದು ಅದು ಉಳಿಯುವುದು ಅಷ್ಟೇ. ಯಾಕೆ ಪಂಪರನ್ನ ಪೊನ್ನ ಇತ್ತೀಚೆಗಿನ ಬಹಳ ದೊಡ್ಡ ಕವಿಗಳವರೆಗಿನವರದ್ದು ಯಾಕೆ ಉಳಿದಿದೆ? 1000 ವರ್ಷಗಳ ಹಿಂದಿನ ಕನ್ನಡ ಸಾಹಿತ್ಯ ಇವತ್ತಿಗೆ ಕೂಡ ಮೌಲ್ಯವನ್ನು ಹೇಳ್ತಾ ಉಂಟು, ಆದ್ದರಿಂದ ಉಳ್ಕೊಂಡಿದೆ ಅದು. ಅಂದರೆ ಸಾಹಿತ್ಯ ಅಂದರೆ 10ನೇ ಶತಮಾನದಿಂದ ಹಿಡಿದು ಇಲ್ಲಿಯವರೆಗೂ ಸಾರ್ವಜನಿಕವಾದ, ಸಾಮೂಹಿಕವಾದ ಒಂದು ಸಮುದಾಯದ ಒಂದು ಪೀಳಿಗೆಯ ಹಿತವನ್ನು ಕಾಪಾಡುವಂಥದ್ದು ಅದು.
ನಮಗಿವತ್ತು ಸಾಹಿತ್ಯದ ಹೆಸರಲ್ಲಿ ಏನೇನೋ ನಡೆಯುತ್ತದೆ, ಏನು ನಡೆದ್ರೂ ಸಾಹಿತ್ಯ ಅಂತ ಅನ್ನಿಸ್ತದೆ. ಕೆಲವೊಮ್ಮೆ ಓದಿದವರು ನಮಗೆ ಇದು ಸಾಹಿತ್ಯವಂತ ಅನ್ನಿಸ್ತದೆ. ನಾನು ಹಾಗೆ ಹೇಳುವ ಹಾಗಿಲ್ಲ, ಸಾರ್ವಜನಿಕವಾಗಿಯೂ ಯಾರನ್ನು ಮಾತನಾಡುವ ಹಾಗಿಲ್ಲ. ಸಾಹಿತ್ಯದ ಸೇವೆ ಅಂದ್ರೆ ಏನು ನನಗೆ ಡೆಫಿನೇಷನ್ ಗೊತ್ತಿಲ್ಲ. ನನಗನ್ನಿಸಿತು, ನಾನು ಬರೆದೆ, ನಾನು ಓದಿದೆ, ತಿಳಿದದ್ದು ಹೇಳಿದೆ. ಬಹುಶಃ ಇವತ್ತು ಇದು ಬೇರೆ ಹಾದಿಯನ್ನು ಬರೀತಾ ಉಂಟು. ಒಂದು ಪುಟ್ಟ ಗುಂಪು, ಅಲ್ಲೊಂದು ಸ್ಪರ್ಧೆ, ಅದೊಂದು ಕಥೆ, ಅದೊಂದು ಕವನ, ಮತ್ತೆ ಅದನ್ನು ಓದುವುದು, ಕೊನೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮುಗಿದೋಯ್ತು. ಎಷ್ಟು ಲೈಕ್ ಬಂತು ಅನ್ನೋದ್ರ ಮೇಲೆ ಎಷ್ಟು ಅಡ್ವರ್ಟೈಸ್ಮೆಂಟ್ ಬರ್ತದೆ ಅನ್ನುವಂಥದ್ದು. ಅಥವಾ ಲೈಕ್ ಕೊಡದೇ ಇದ್ದರೆ ಅದು ಬೇರೆ ಕತೆ. ಸಾಹಿತ್ಯ ಅಂದರೆ ಇಷ್ಟೇನಾ? ಯಾವ ಪಂಪನಿಗೆ, ಯಾವ ರನ್ನನಿಗೆ, ಬಸವಾದಿಗಳಿಗೆ, ದಾಸರಿಗೆ, ನಮ್ಮ ಕುಮಾರವ್ಯಾಸರಿಗೆ ಪಬ್ಲಿಸಿಟಿ ಇತ್ತು ಅಂತ ಹೇಳಿ ಇವತ್ತು ಬರೆದದ್ದೇನು ಸಾಹಿತ್ಯ? ಏನು ಬರೆದ್ರು? ಎಷ್ಟು ಪುಸ್ತಕ ಪ್ರಿಂಟ್ ಹಾಕಿದ್ಯಾ? 1000. ಎಷ್ಟು ಮಾರಾಟಕ್ಕೆ ಆಯಿತು? 600. ಎಷ್ಟು ಜನ ಓದಿದ್ರು? ಎಷ್ಟು ಜನ ಪ್ರತಿಕ್ರಿಯಿಸಿದ್ರು? ಎಷ್ಟು ಜನ ಅದರಿಂದ ಪ್ರಯೋಜನ ಪಡೆದ್ರು? ಎಷ್ಟು ಜನ ಆತ್ಮಾನಂದವನ್ನು ಹೊಂದಿದ್ರು? ಯಾಕೆಂದರೆ ಸಾಹಿತ್ಯ ಅಥವಾ ಕಾವ್ಯ ಇರುವುದು ಆನಂದವನ್ನು ಹೊಂದೋದಕ್ಕೆ. ಎಷ್ಟು ಜನ? ಇಲ್ಲ, ಬಹಳ ಕಷ್ಟ ಇದೆ ಹೇಳೋದು. ಒಂದು ಫಾರ್ವರ್ಡ್ ಮಾಡಿದರೆ ಮುಗಿಯಿತು, ಅಲ್ಲಿಂದ ಇನ್ನೊಬ್ಬರಿಗೆ. ಅದು ಸಾಹಿತ್ಯ ಅಂತ ಹೇಳೋದಿದ್ರೆ ಇವತ್ತು ಎಂಥ ಸಾಹಿತ್ಯ ಬೇಕು, ಎಂತಹ ಸಾಹಿತ್ಯ ಮತ್ತೆ ಬೇಕು ಅಂದರೆ, ಯಾವ ಬರಹ ಒಂದು ಪೀಳಿಗೆಯನ್ನು ಮಾನಸಿಕವಾಗಿ, ದೈಹಿಕವಾಗಿ, ಬೌದ್ಧಿಕವಾಗಿ ಬಲಾಢ್ಯ ಮಾಡ್ತದೆ ಅಂತ ಮುಖ್ಯ ಆಗ್ತದೆ. ಒಂದು ಆರೋಗ್ಯಪೂರ್ಣ ಜೀವನವನ್ನು ಯಾವ ಸಾಹಿತ್ಯ ಕೊಡ್ತದೆ. ಓದಿದ್ರೆ ಎಸ್, ಇದು ನನ್ನನ್ನು ಎತ್ತಿ ಹಿಡಿಬೇಕು, ನನ್ನೊಟ್ಟಿಗಿದ್ದವರನ್ನು ಎತ್ತಿ ಹಿಡಿಬೇಕು, ನನ್ನೊಟ್ಟಿಗಿದ್ದವರನ್ನು ಬದುಕಲಿಕ್ಕೆ ಬಿಡಬೇಕು, ನಾನು ಬದುಕಬೇಕು, ನನ್ನೊಟ್ಟಿಗಿದ್ದವರು ಬದುಕಬೇಕು ಅಂತ ಯಾವ ಬರಹ ಹೇಳುತ್ತದೋ, ಒಂದು ಸಮುದಾಯಗಳ ಸಾಮಾಜಿಕ ಬದುಕನ್ನು ಆರೋಗ್ಯಪೂರ್ಣವಾಗಿ ಪೋಷಿಸಬಲ್ಲವು, ಹಿತ ಸಹಿತ ಬಾಳಬಲ್ಲವು ಸಾರ್ವಕಾಲಿಕವಾಗಿ. ನಾನು 24 ಗಂಟೆ ಅಂತ ಹಿಡಿದಿದ್ದಕ್ಕೆ 1000 ವರ್ಷ ಇರುವಂಥ ಇತಿಹಾಸ ಉಂಟು. ಅಂಥ ದೀರ್ಘಕಾಲ ಯಾವ ಸಾಹಿತ್ಯ ಬದುಕಬಲ್ಲವು, ಮಾನವೀಯತೆಯನ್ನು ಕಾಪಾಡ್ತಾ ಬಲ್ಲವು, ಪ್ರೀತಿಯನ್ನು ಕೊಡಬಲ್ಲವು, ಅಂತಹುದು ಸಾಹಿತ್ಯ. ಇವತ್ತು ಕಾಲ ಬದಲಾಗಿದೆ ಅಂತ ಹೇಳಿದೆ, ಬರವಣಿಗೆ ಬದಲಾಗಿದೆ ಅಂತ ಹೇಳಿದೆ, ಸಾಮೂಹಿಕ ಬದುಕಿಗೆ ಸಾಹಿತ್ಯ ತಲುಪುವ ರೀತಿ ಬದಲಾಗಿದೆ, ಜೀವನ ಮೌಲ್ಯಗಳು ಬದಲಾಗಿವೆ. ನಾವು ಪಾಠ ಮಾಡುವಾಗೆಲ್ಲ, ಪಂಪನನ್ನು ಹೇಳುವಾಗೆಲ್ಲ ಎರಡು ರೀತಿಯಲ್ಲಿ ಮಾತಾಡ್ತೇವೆ. ಜಾತಿಯ ಬಗ್ಗೆ ಅವನು ಕೊಟ್ಟಂಥ ಒಂದು ಉಲ್ಲೇಖ, ಕುಲಂ ಕುಲಮಲ್ತು ಛಲಂ ಕುಲಂ ಗುಣಂ ಕುಲಂ ಅಣ್ಮು ಕುಲಂ ನನ್ನಿ ಕುಲಂ, ನಾಲ್ಕು ಬಗೆಯನ್ನು ಜಾತಿ ಅಂತ ಹೇಳ್ತಾನೆ. ಯಾರು ಸತ್ಯವಂತರು?
ಯಾರು ಛಲವಂತರು, ಯಾರು ಗುಣವಂತರು, ಅವರು ಸತ್ಕುಲದಲ್ಲಿ ಜನಿಸಿದವರು ಅಂತ ಪಂಪ ಹೇಳ್ತಾನೆ, 1000 ವರ್ಷಗಳ ಹಿಂದೆ ಹೇಳ್ತಾನೆ. ಅದರೊಟ್ಟಿಗೆ ಇನ್ನೊಂದು ಮಾತು ಬರ್ತದೆ, ನಾನು ಬಹಳ ಪ್ರೀತಿಸುವ ಮಾತದು. ಈ ಓಲಗಿಸಿ ಬಾಳುವುದೇ ಕಷ್ಟ ಮಿಳಾಧಿನಾಥರು ಅಂತ ಒಂದು ಮಾತುಂಟು. ರಾಜಕಾರಣಿಗಳನ್ನು ಮೆಚ್ಚಿಸಿ ಬದುಕುವುದು ಬಹಳ ಕಷ್ಟ, ಅವನಿಗೆ ರಾಜರನ್ನು ಮೆಚ್ಚಿಸಿ ಬದುಕುವುದು ಕಷ್ಟ ಅಂತ ಹೇಳಬೇಕಿತ್ತು. ಯಾಕಂದರೆ ಅವನೊಬ್ಬ ರಾಜನ ಕೈ ಕೆಳಗಿದ್ದವ. ಸಾರ್ವಕಾಲಿಕವಾದ ಸತ್ಯ ಅದು. ಇವತ್ತು ರಾಜಕಾರಣಿಗಳನ್ನು ಮೆಚ್ಚಿಸುವುದು ಕಷ್ಟ, ಅವರ ಹಿಂಬಾಲಕರನ್ನು ಮೆಚ್ಚಿಸುವುದು ಕಷ್ಟ, ಅವರೊಟ್ಟಿಗೆ ಹೋದರೆ ಬದುಕುವುದು ಕಷ್ಟ. ಎಷ್ಟು ಸತ್ಯ ನೋಡಿ, 1000 ವರ್ಷಗಳ ನಂತರ, 1000 ವರ್ಷಗಳ ನಂತರ ಇದು ಜೀವಂತಿಕೆ, ಒಂದು ಸಾಹಿತ್ಯದ ಜೀವಂತಿಕೆ ಇರೋದು ಇಲ್ಲಿ, ಜೀವನ ಮೌಲ್ಯಗಳನ್ನು ಕಟ್ಟಿಕೊಡುವುದು ಇಲ್ಲಿ. 12ನೇ ಶತಮಾನಕ್ಕೆ ಬಂದಾಗ ಬಸವಾದಿಗಳು ಹೇಳಿದರು, ಬಸವಣ್ಣ ಹೇಳಿದರು. 15, 16ನೇ ಶತಮಾನಕ್ಕೆ ಬಂದಾಗ ದಾಸರು ಮತ್ತೆ ಹೇಳಿದರು, ಜೀವನ ಮೌಲ್ಯಗಳನ್ನು ಹೇಳ್ತಾ ಹೋದರು. 20, 21ನೇ ಶತಮಾನಕ್ಕೆ ಬರುವವರೆಗೂ 20ನೇ ಶತಮಾನದಲ್ಲೂ ಕುವೆಂಪುರವರು ಹೇಳಿದರು, ಮನುಷ್ಯ ಕುಲ ಒಂದೇ ಅಂತ ಹೇಳಿದರು. ಇಂತಹ ಜೀವನ ಮೌಲ್ಯವನ್ನು ಕಟ್ಟಿಕೊಡುವ ಸಾಹಿತ್ಯ ಗಟ್ಟಿಯಾಗಿ ನಿಲ್ತದೆ, ಸಾರ್ವಕಾಲಿಕವಾಗಿ ನಿಲ್ತದೆ. ಪಂಪನಿಗೆ ಅವನ ಕೃತಿಗಳನ್ನು ಪ್ರಿಂಟ್ ಹಾಕಿ 1000 ಕೊಡುವವರು ಯಾರೂ ಇರಲಿಲ್ಲ. ಅವನೇ ಹಾಡಬೇಕಿತ್ತು, ಅವನೇ ಅರ್ಥ ಹೇಳಬೇಕಿತ್ತು, ಸಂಸ್ಕೃತದಷ್ಟು ಮಾತುಗಳಿದ್ರೆ ಅದಕ್ಕೆ ಅವನಿಗೆ ವ್ಯಾಖ್ಯೆ ಕೊಡಬೇಕಿತ್ತು. ಹೀಗೆ ಕೊಡ್ತಾ ಕೊಡ್ತಾ ಹೋದ ಮೇಲೆ ಉಳಿದ ಪಂಡಿತರೆಲ್ಲ ಎಸ್ ಓಕೆ ಅಂತ ಹೇಳಬೇಕಿತ್ತು, ಆಗಬಹುದು ಇವನಿಗೆ ಕೊಡಬಹುದು ಅಂತ ಕವಿರಾಜ ಪಟ್ಟ. ವಚನಕಾರರಿಗೆ ಯಾರೂ ಬರೆದಿಡುವವರು ಇರಲಿಲ್ಲ, ಕುಮಾರವ್ಯಾಸನಿಗೆ ಯಾರೂ ಬರೆದಿಡುವವರು ಇರಲಿಲ್ಲ. ಅವರೆಲ್ಲ ಹಾಡಿದ್ರು, ಗಮಕಿಗಳು ಹಾಡಿದ್ರು. ಆ ಎಲ್ಲ ಮೌಲ್ಯಗಳು ಇವತ್ತಿನವರೆಗೆ ಉಳಿದಿದ್ರೆ ಅದು ಸಾಹಿತ್ಯವನ್ನು ಪ್ರೀತಿಸುವವರಿಂದ ಉಳಿಯಿತು, ಬದುಕನ್ನು ಪ್ರೀತಿಸುವವರಿಂದ ಉಳಿದು ಹೋಯಿತು. ಇವೆಲ್ಲವನ್ನು ನೋಡ್ತಾ ನೋಡ್ತಾ ನಮ್ಮೂರು ಜನ ಒಂದು ಸಮ್ಮೇಳನ ನಡೆಸಿದ್ದಾರೆ ಅಂತ ಹೇಳಿದರೆ, ಹಿರಿಯ ಕವಿಗಳು ನೀಡಿದ ಮೌಲ್ಯಗಳು, ಶಿಕ್ಷಕರು ತರಗತಿಗಳಲ್ಲಿ ಹೇಳಿ ಎಳೆಯ ಮನಸ್ಸುಗಳನ್ನು ತಿದ್ದಿ ತೀಡಿ ಬೆಳೆಸಿದ್ರ ಫಲ ಈ ಸಮ್ಮೇಳನ ಸಾಧ್ಯ ಆಗಿದೆ. ನಾನೊಂದು ಕನ್ನಡ ಕಲಿಕೆಯ ಬಗ್ಗೆ ಇವತ್ತು ಹೇಳಬೇಕು. ಭಾಷೆಯನ್ನು ಪ್ರೀತಿಸಬೇಕು ಅಂತ ಹೇಳ್ತೇವೆ. ನಾನು ಕನ್ನಡ ಒಂದನ್ನೇ ಅಂತ ಹೇಳುವುದಿಲ್ಲ. ಕನ್ನಡ ನಮ್ಮ ದಿನನಿತ್ಯದ ಬಳಕೆ. ನಾವು ನಮ್ಮೂರಿನಲ್ಲಿ ತುಳು ಮಾತಾಡ್ತೇವೆ, ಮಾತೃಭಾಷೆಯ ಶಿಕ್ಷಣದ ಬಗ್ಗೆ ಹೇಳ್ತೇನೆ. ನಮ್ಮೂರಲ್ಲಿ ನಾವು ತುಳು ಮಾತಾಡ್ತೇವೆ, ಬ್ಯಾರಿ ಭಾಷೆ ಮಾತಾಡ್ತೇವೆ, ಕೊಂಕಣಿ ಮಾತಾಡ್ತೇವೆ, ಕ್ರಿಶ್ಚಿಯನ್ ಭಾಷೆ ಉಂಟು, ಉರ್ದು, ತುಂಬ ಭಾಷೆಗಳಿವೆ. ಇನ್ನು ಕೆಲವು ಭಾಷೆಗಳಿವೆ. ನನ್ನದು ಮಾತೃಭಾಷೆ ಮರಾಠಿ. ನನ್ನದು, ನಾನು ಕನ್ನಡ ಬಿಟ್ಟು ಬೇರೆ ಓದಲಿಲ್ಲ, ಮರಾಠಿ ನನಗೆ ಲೆಕ್ಕದ್ದೇ ಬರ್ತದೆ.
ನಾನು ಕಲ್ತಿದ್ದೇನೆ, ನನ್ನ ಮಾತೃಭಾಷೆಯಲ್ಲಿ ನಾನು ಕಲೀಲಿಲ್ಲ, ನನ್ನ ಪ್ರೀತಿಯ ಭಾಷೆಯಲ್ಲಿ ಕಲಿತೆ, ನನ್ನ ಮನೆಯಲ್ಲಿ ಮಾತನಾಡುವ ಭಾಷೆಯಲ್ಲಿ ಕಲಿತೆ, ನನ್ನ ಊರಿನಲ್ಲಿ ಮಾತನಾಡುವ ಭಾಷೆಯಲ್ಲಿ ಕಲಿತೆ. ಹಾಗಾದರೆ ಶಿಕ್ಷಣ ಒಬ್ಬ ವಿದ್ಯಾರ್ಥಿ ಯಾವ ಭಾಷೆಯನ್ನು ಪ್ರೀತಿಸ್ತಾನೋ ಅದರಲ್ಲಿ ಸಿಗಬೇಕು ಅವನಿಗೆ. ಯಾಕಂದರೆ ನಾನಾಗ ಹೇಳಿದೆ, ಬುದ್ಧಿ ಮತ್ತು ಭಾವಕೋಶಗಳು ಅರಳಬೇಕಾದ್ರೆ ಒಂದು ಮಗು ಯಾವ ಭಾಷೆಯನ್ನು ಪ್ರೀತಿಸ್ತದೋ ಆ ಭಾಷೆಯಿಂದ ಕಲಿಸ್ಬೇಕು ಅಂತ. ಇಂಥ ಕಲಿಕೆ ಅದು ಸಾಮಾಜಿಕ ಸಾಮರಸ್ಯವನ್ನು ಕಾಪಾಡ್ತದೆ, ಮಾನವೀಯತೆಯನ್ನು ಉಳಿಸ್ತದೆ, ಮಕ್ಕಳ ಮನಸ್ಸನ್ನು ಅರಳಿಸ್ತದೆ. ಈಗ ಯೋಚಿಸುವಂತೆ ಮಾಡುವ, ಭಾವಕೋಶಗಳನ್ನು ಉದ್ದೀಪನಗೊಳಿಸುವಂತಹ, ಬುದ್ಧಿಕೋಶಗಳನ್ನು ಬಲಪಡಿಸುವಂತಹ ಕೆಲಸ ಅದು ಸಾಹಿತ್ಯ ಮಾಡ್ತದೆ. ಅಂತಹ ಸಾಹಿತ್ಯದ ಓದು ನಮ್ಮ ಎಳೆಯ ಮಕ್ಕಳಿಗೆ ಅದು ಶಾಲೆಯಿಂದಲೇ ಬರಬೇಕು. ಹಾಡ್ತಾ ಹಾಡ್ತಾ ಕಲಿಯುವ ಮಕ್ಕಳು ಖುಷಿಯಲ್ಲಿರ್ತಾರೆ, ಕಲಿತಾ ಕಲಿತಾ ಹಾಡುವವರು ಖುಷಿಯಲ್ಲಿರ್ತಾರೆ. ಹಾಡದೆ ಇರುವವರು, ಕಲಿಯದೆ ಇರುವವರು ಮುಂದೆ ಯಾವುದಕ್ಕೂ ಬರೋದಿಲ್ಲ. ನಮ್ಮ ಕಾಲಲ್ಲೆಲ್ಲ 35 ಮಾರ್ಕ್ಸ್ ತೆಗೆದ್ರೆ ಯಾಬಾ ಪಾಸ್, ಎಸ್, ಹೋಯ್ತು ಹೋಯ್ತು. 98 ಮಾರ್ಕ್ಸ್ ತನ್ನ ಮಗುವಿಗೆ ಇನ್ನೆರಡು ಪರ್ಸೆಂಟ್ ಎಲ್ಲೋಯ್ತು ಅಂತ ಕೇಳುವವರು ನಾವು. ನಾವು ಅಂಕಗಳ ಹಿಂದೆ ಹೋದೆವು, ಮನುಷ್ಯತ್ವದ ಹಿಂದೆ ಅಲ್ಲ. ಯಾಕಂದರೆ ಅದು ಇವತ್ತು ಶಾಲೆಗಳಲ್ಲೂ ನಡೀತಾ ಉಂಟು ಅಂತ ಹೇಳೋದು ನಾನು. ಅದು ಇವತ್ತು ಶಾಲೆಗಳಲ್ಲೂ ಇದೇ ನಡೀತಾ ಉಂಟು, ಅಂಕಗಳ ಹಿಂದೆ ಹೋಗುವಂಥದ್ದು. ಓದು, ನಿರಂತರ ಓದು ಅರಿವನ್ನು ಕೊಡ್ತದೆ. ನಾನು ಅರಿವು ಅಂತ ಹೇಳೋದು ನಮ್ಮ ಬಗ್ಗೆ ನಾವು ತಿಳ್ಕೊಳ್ಬೇಕು ಮೊದಲು. ನಾವು ಬೇರೆಯವರ ಬಗ್ಗೆ ಹೇಳೋದಕ್ಕಿಂತ ನಮ್ಮ ಬಗ್ಗೆ ನಾವು ತಿಳ್ಕೊಳ್ಬೇಕು. ಅದು ಅರಿವು ಅಂತ ಅನ್ನಿಸ್ಕೊಳ್ತದೆ, ಅಂಥ ಅರಿವನ್ನು ಕೊಡ್ತದೆ. ಈ ಅರಿವು, ತಿಳುವಳಿಕೆ ನಮ್ಮ ಬುದ್ಧಿ ಮತ್ತು ಮನಸ್ಸನ್ನು ಗಟ್ಟಿಗೊಳಿಸ್ತದೆ, ಅಂದರೆ ಸಮಚಿತ್ತವನ್ನು ಕೊಡ್ತದೆ. ಈ ಸಮಚಿತ್ತ ಮಾತ್ರ ಸಾಮರಸ್ಯವನ್ನು ಕೊಡ್ತದೆ. ಹಾಗಾಗಿ ಏನು ಓದ್ತೇವೋ, ಏನು ಅರಗಿಸಿಕೊಳ್ತೇವೋ, ಏನು ಮಾತನಾಡ್ತೇವೋ, ಏನು ಹೇಳ್ತೇವೋ ಅದೆಲ್ಲವೂ ಕೂಡ ನಮ್ಮ ಮೇಲೆ ಮತ್ತು ಸಮಾಜದ ಮೇಲೆ ಬಹಳಷ್ಟು ಪರಿಣಾಮ ಬೀರ್ತದೆ. ಇಂಥ ಸಮ್ಮೇಳನ ಇವತ್ತು ಮತ್ತು ನಾಳೆ ನಡೆಯುವ ಈ ಸಮ್ಮೇಳನ ಅಂಥ ಸಮಚಿತ್ತವನ್ನು ಉಳಿಸುವಂತಹ, ಓದನ್ನು ಬರಹವನ್ನು ಪ್ರೇರೇಪಿಸುವಂಥ ಚರ್ಚೆಗಳಿಂದ kudla, ಸಾಹಿತ್ಯದ ಅಂಥ ಚರ್ಚೆಗಳಿಗೆ ಇದು ವೇದಿಕೆಯಾಗಲಿ ಅಂತ ಹೇಳ್ತಾ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.